ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸುರಪುರ ತಾಲೂಕಿನ ಬಾದ್ಯಾಪುರ ಗ್ರಾಮದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಮಾರಾಮಾರಿ. ಬೈ ಎಲೆಕ್ಷನ್ ವೇಳೆ ಬಾದ್ಯಾಪುರದಲ್ಲಿ ಗಲಾಟೆ, ಓರ್ವನಿಗೆ ಗಾಯ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬಾದ್ಯಾಪುರ ಗ್ರಾಮದಲ್ಲಿ ಲೋಕಸಭಾ ಮತ್ತು ಉಪಚುನಾವಣೆಯ ಮತದಾನದ ವೇಳೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ನಡುವೆ ಘರ್ಷಣೆಯಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರು ಕಲ್ಲಿನಿಂದ ಹೊಡಿತಾ ಇದ್ದು, ಬಿಜೆಪಿ ಕಾರ್ಯಕರ್ತ ಭೀಮಣ್ಣ ತಂದೆ ಮಲ್ಲಪ್ಪ ಬ್ಯಾಳಿ ಎಂಬುವರಿಗೆ ತಲೆಗೆ ಬಲವಾದ ಪೆಟ್ಟಾಗಿದ್ದು, ಸುರಪುರ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಇನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಯಾದಗಿರಿ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನು ಈ ಘಟನೆ ಸುರಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ. ರಾಜಶೇಖರ್ ಮಾಲಿ ಪಾಟೀಲ್, ಬಂಗಾರದ ಗಣಿ ನ್ಯೂಸ್, ಯಾದಗಿರಿ.
ಯಾರಪ್ಪ ಯಾರು?
ನಮ್ಮ ತಮ್ಮ ಸತ್ನಪ್ಪ ಯಪ್ಪ, ನಮ್ಮ ತಮ್ಮ ಸಾದ್ನಪ್ಪ ಯಪ್ಪ, ನಮ್ಮ ತಮ್ಮ ಸಾದ್ನಪ್ಪ ಯಪ್ಪ. ನೀರ್ ಕೊಡ್ಸು, ನೀರ್ ಕೊಡ್ಸು. ನೀರ್ ಹಾಕ್, ನೀರ್ ಹಾಕ್.
ಬಿಡು ಬಿಡು ಅಜ್ಜ, ಮ್ಯಾಲ್ ಬಾ ನೀನು, ಮ್ಯಾಲ್ ಬಾ.
ಎದ್ರಲ್ಲೇ ಹೊಡೆದ್ರ.
ಸೀದಾ ಮಕ್ಕಳಪ್ಪ, ಸೀದಾ ಮಕ್ಕಳು, ಸೀದಾ ಮಕ್ಕಳು. ಹಿಂದಕ್ಕೆ ಬಾ. ಕೈ ತೆಗಿಯಪ್ಪ ನೀನ್, ಕೈ ತೆಗಿ, ಕೈ ತೆಗಿ. ನಿನ್ ಫೋಟೋ ಇಂಪಾರ್ಟೆಂಟ್, ನಾವು ಟ್ರೀಟ್ಮೆಂಟ್ ಇಂಪಾರ್ಟೆಂಟ್.